ಕನ್ನಡ ಚಿತ್ರರಂಗದಿಂದ ಗಾಯಕ ಸೋನು ನಿಗಮ್ ಬ್ಯಾನ್ ಆಗಿದ್ದಾರೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಈ ಘೋಷಣೆಯನ್ನ ಮಾಡಿದ್ದಾರೆ. ಮಹತ್ವವಾದಂತಹ ಒಂದು ಘೋಷಣೆ ಇದು. ಕನ್ನಡಿಗರಿಗೆ ಅವಮಾನ ಮಾಡಿದ್ರೆ ಸುಮ್ಮನೆ ಬಿಡಕ್ಕಾಗತ್ತೇನ್ರಿ? ಅದು ಆ ಉಗ್ರರ ದಾಳಿಗೂ ಕನ್ನಡಿಗರಿಗೂ ಹೋಲಿಕೆ ಮಾಡಿದ್ದ ಈತ. ಕನ್ನಡಿಗರು ಬಹಳ ಒತ್ತಾಯವನ್ನ ಮಾಡಿದ್ರು, ಹೋರಾಟಗಳು ಕೂಡ ನಡೆದಿತ್ತು. ಸೋನು ನಿಗಮ್ರಿಂದ ಕನ್ನಡ ಹಾಡು ಹಾಡಿಸಬಾರದು, ಯಾವುದೇ ಲೈ ಲೈವ್ ಕಾರ್ಯಕ್ರಮದಲ್ಲೂ ಕೂಡ ಹಾಡಿಸಬಾರದು, ಸೋನು ನಿಗಮ್ ಜೊತೆ ಯಾವುದೇ ಚಟುವಟಿಕೆಯನ್ನ ಮಾಡಬಾರದು. ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಈ ಘೋಷಣೆಯನ್ನ ಮಾಡಿದ್ದಾರೆ. ಕನ್ನಡಿಗರು ವಿಶಾಲ ಹೃದಯದವರು ಹೌದು, ಆದರೆ ಕೆಣಕಿದ್ರೆ ಸುಮ್ಮನೆ ಕೂರುವಂತ ಮನಸ್ಥಿತಿ ಅಲ್ಲ. ಕನ್ನಡಿಗರನ್ನ ಗೂಂಡ ಅಂತ ಹೇಳಿದ್ದ ಈತ. ಅಲ್ಲೇನೋ ಕನ್ನಡ ಹಾಡು ಕನ್ನಡ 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 ಅಂದಿದ್ದಕ್ಕೆ ಪಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಇದೇ ಕಾರಣಕ್ಕೆ ಅಂತ ಹೇಳಿದ್ದ ಅವನು. ಈಗ ಗಾಯಕ ಸೋನು ನಿಗಮ್ಗೆ ಗೇಟ್ ಪಾಸ್ ಕೊಡಲಾಗಿದೆ ಕನ್ನಡ ಚಿತ್ರರಂಗದಿಂದ. ಅವ್ರ ಮೇಲೆ ಬಹಳ ಗೌರವ ಇತ್ತು ಈ ಕನ್ನಡಿಗರಿಗೆ, ತಲೆ ಮೇಲೆ ಹೊತ್ತು ಮೆರೆಸಿದ್ರು, ಸಿಕ್ಕಾಪಟ್ಟೆ ಸಂಭಾವನೆ ಕೊಟ್ಟು ಕರೆಸ್ತಾ ಇದ್ರು, ನೂರಾರು ಹಾಡುಗಳನ್ನು ಹಾಡಿದ್ದಾರೆ, ಇಂಪಾಗಿ ಹಾಡ್ತಾರೆ, ಅದರಲ್ಲೇನು ಡೌಟ್ ಇಲ್ಲ. ಆದರೆ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದ್ದಾರೆ, ಕ್ಷಮೆ ಕೇಳಿಲ್ಲ, ಮತ್ತೆ ಸ್ಪಷ್ಟನೆಯಲ್ಲೂ ಕೂಡ ಸಮರ್ಥನೆ ಧಿಮಾಕನ್ನ ತೋರಿಸಿದ್ರು ಈ ಗಾಯಕ ಸೋನು ನಿಗಮ್. ಈಗ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಿದ್ದಾರೆ. ಲೈವ್ ಕಾರ್ಯಕ್ರಮಗಳಲ್ಲೂ ಕೂಡ ಹಾಡು ಹಾಗಿಲ್ಲ. ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನು ಕೊಡಬೇಕು. ಗಣೇಶೋತ್ಸವ ಏನೋ ಒಂದು ಈವೆಂಟು, ಕಾಲೇಜ್ ಫಂಕ್ಷನ್ನು, ಕಾರ್ಯಕ್ರಮಕ್ಕೆಲ್ಲ ಆಹ್ವಾನ ಕೊಡೋರು ಕೂಡ ಸೋನು ನಿಗಮ್ಗೆ ಇನ್ಮೇಲೆ ಇನ್ವೈಟ್ ಮಾಡೋ ಹಾಗಿಲ್ಲ. ಅಂದರೆ ಕನ್ನಡಿಗರನ್ನ ಸೋನು ನಿಗಮ್ ಯಾವ ರೀತಿ ಕಾಣ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ವಿಕೃತ ಮನಸ್ಥಿತಿ, ಆ ಸ್ಪಷ್ಟನೆ ಕೊಡುವಂತಹ ಸಂದರ್ಭ ಏನಿದೆ ಅಲ್ಲಿ ತೇಪೆ ಹಚ್ಚೋದು, ಇಲ್ಲ ಒಂದು ನಾಲ್ಕೈದು ಗೂಂಡಾಗಳು ನಿಂತಿದ್ರು ಅಂತ. ಅಂದ್ರೆ ಕನ್ನಡ ಹಾಡು ಹಾಡದಿದ್ದಕ್ಕೆ ಗೂಂಡಾ ಥರ ಇವ್ರಿಗೆ ಕಾಣಿಸಿದ್ರು ಅಂತ ಉದ್ದಟತನವನ್ನ ಮೆರೆದಿದ್ರು. ಈಗ ತಕ್ಕ ಶಾಸ್ತಿಯನ್ನ ಮಾಡಲಾಗಿದೆ.
ಪ್ರಯತ್ನ ಮಾಡಲ್ಲ, ಪ್ರಯತ್ನ ಮಾಡಿದ್ದಾರೆ. ಅವರು ಸಂಪರ್ಕ ಸಿಗಬಾರ್ದು ಅಂತ ಏನ್ ಮಾಡಕ್ಕಾಗತ್ತೆ? ಈಗ ಫಾರ್ ಎಕ್ಸಾಂಪಲ್ ನಾನು ನಾನು ಯಾರ ಕೈಲೂ ಸಿಗಬಾರ್ದು, ನಾನೇನ್ ಮಾಡ್ತೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೋತೀನಿ. ಹಂಗ್ ಮಾಡಿದ್ರೆ ಯಾರು ಕಾಂಟ್ಯಾಕ್ಟ್ ಮಾಡಕ್ಕಾಗತ್ತೆ ನನ್ನ?
ಈಗ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದ್ದು ಅಂದ್ರೆ, ಸೋನು ನಿಗಮ್ ಹತ್ರ ಹಾಡಿಸ್ಬೇಕು ಅಂದ್ರೆ ಐದು ದಿವಸ, ಒಂದು ವಾರ, ಒಂದು ತಿಂಗಳು.
ಪ್ರಯತ್ನ ಮಾಡಿಲ್ಲ, ಪ್ರಯತ್ನ ಮಾಡಿದ್ದಾರೆ. ಅವರು ಸಂಪರ್ಕ ಸಿಗಬಾರ್ದು ಅಂತ ಏನ್ ಮಾಡ.
ಇವತ್ತಿನ ದಿನ ಕಾಶ್ಮೀರದಲ್ಲಿ ಪಹಲ್ಗಾಮ್ ಏನು ಗಲಭೆ ನಡೆದಿದೆಯೋ ಅದರ ಕುರಿತು ನಮ್ಮ ಇವತ್ತಿನ ದಿನ ಕಾಶ್ಮೀರದಲ್ಲಿ
ನರಸಿಂಹಣ್ಣ ಸರ್, ಇವತ್ತು ಮ್ಯೂಸಿಕ್ ಡೈರೆಕ್ಟರ್ಸ್ನ ಕರೆದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರಿ.
ಅಣ್ಣ
ಯಾವ ಮ್ಯೂಸಿಕ್ ಡೈರೆಕ್ಟರ್ ಅಂದ್ರೆ ಪ್ರಮುಖವಾಗಿರುವಂತವ್ರು ಯಾರು ಬರ್ಲಿಲ್ಲ. ಸಭೆಯಲ್ಲಿ ಏನ್ ತೀರ್ಮಾನ ತಗೊಳ್ತೀರ ಅಣ್ಣ? ಒಂದ್ ನಿಮಿಷ.
ಅಣ್ಣ, ನಾವು ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಕ್ವಶನ್ಸ್.
ಒಂದ್ ನಿಮಿಷ. ಹಾ, ಹೇಳಿ.
ಈ ಬೆಳವಣಿಗೆ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಫಿಲ್ಮ್ ವಿಭಾಗದ ಮುಖ್ಯಸ್ಥರಾಗಿರುವಂಥ ರಮೇಶ್ ಕಾತ್ರಿಕೆಹಾಲ್. ರಮೇಶ್, ಕನ್ನಡಿಗರನ್ನ ಕೆಣಕಿದ್ರೆ, ಸ್ವಾಭಿಮಾನಕ್ಕೆ ಧಕ್ಕೆ ತಂದ್ರೆ ಏನು ಶಾಸ್ತಿ ಆಗುತ್ತೆ ಅನ್ನೋದಕ್ಕೆ ಮತ್ತೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ಸೋನು ನಿಗಮ್ ಬ್ಯಾನ್ ಆಗಿದ್ದಾರೆ, ತಕ್ಕ ಶಾಸ್ತಿ ಆಗಿದೆ. ಈಗ ಕನ್ನಡಿಗರಿಗೆ ಅವಮಾನವನ್ನ ಮಾಡಿದ್ರು, ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು? ಓವರ್ ಆಲ್ ಕರ್ನಾಟಕದಿಂದಲೇ ಬ್ಯಾನ್ ಆದಂಗೆ ಅಂತ ಅರ್ಥನ ಹೇಗೆ?
ಎಸ್ ಪ್ರಭು, ನೀವು ಹೇಳ್ದಂಗೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ತಮ್ಮ ಏನು ಮಾತಿನನ್ನ ಕೆ ಲೂಸ್ ಬಿಟ್ಟಿದ್ದೆ ಆದರೆ ಈಗಾಗಿರ್ತಕ್ಕಂಥ ಸೋನು ನಿಗಮ್ ಅವ್ರು ಏನಾಗಿದೆ ಆ ಥರ ಆಗುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಬೆಂಗಳೂರಿನಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಆಡದಂಥ ಒಂದು ಒಂದು ಮಾತು ಇವತ್ತು ಬಹಳ ದೊಡ್ಡ ಬೆಲೆ ಅಂತ ಎತ್ತಬೇಕಾಗಿದೆ. ಪ್ರಮುಖವಾಗಿ ಸೋನು ನಿಗಮ್ ಅವರು ಕನ್ನಡದಿಂದಲೇ ಹಾಡಿ, ಕನ್ನಡದ ಹಾಡುಗಳನ್ನೇ ಹಾಡಿ ಇಡೀ ರಾಷ್ಟ್ರದಾದ್ಯಂತ ಫೇಮಸ್ ಆದಂಥ ಗಾಯಕ. ಅದರಲ್ಲೂ ಕನ್ನಡದಲ್ಲಿ ಪ್ರಮುಖ ಗೀತೆಗಳನ್ನು ಹಾಡಿ ಫೇಮಸ್ ಆದಂಥ ಗಾಯಕ. ಆ ಥರ ಒಬ್ಬ ಗಾಯಕ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಯಾವುದೋ ಪಹಲ್ಗಾಮ್ ಅಲ್ಲಿ ಆದಂಥ ಒಂದು ದಾಳಿಯನ್ನ ಕನ್ನಡಕ್ಕೆ ಹೋಲಿಸಿ ಮಾತಾಡಿದ್ದನ್ನ ಕನ್ನಡಿಗರು ಯಾವತ್ತೂ ಕೂಡ ಕ್ಷಮಿಸಲಿಲ್ಲ. ಸೊ ಅವತ್ತಿಂದನೂ ಕೂಡ ಈ ಒಂದು ಚರ್ಚೆ ನಡೀತಾನೆ ಇತ್ತು. ಆದರೆ ಇವತ್ತು ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಅಂತಾನೆ ಹೇಳ್ಬೋದು. ಪ್ರ ಪ್ರಮುಖವಾಗಿ ಇವತ್ತು ಫಿಲ್ಮ್ ಚೇಂಬರಲ್ಲಿ ಆದಂಥ ಒಂದು ಚರ್ಚೆ, ಪ್ರಮುಖವಾದ ಚರ್ಚೆ, ಸೋನು ನಿಗಮ್ ಅವರನ್ನ ಕರ್ನಾಟಕದಲ್ಲಿ ಇನ್ನು ಮುಂದೆ ಯಾವುದೇ ಸಿನಿಮಾಗಳಲ್ಲಿ ಹಾಡಿಸುವಂತಿಲ್ಲ, ಯಾವುದೇ ಕಾರ್ಯಕ್ರಮಗಳಿಗೆ ಕರೆಸುವಂತಿಲ್ಲ, ಯಾವುದೇ ಸಿನಿಮಾಗಳಲ್ಲಿ ಈಗಾಗಲೇ ಏನಾದರೂ ಬುಕ್ಕಿಂಗ್ ಆಗಿದ್ದರೆ ಅದನ್ನು ಕ್ಯಾನ್ಸಲ್ ಮಾಡಬೇಕು ಈಗಲೇ ಅಂತೇಳಿ ಒಂದಷ್ಟು ಚರ್ಚೆಗಳಾಗಿದೆ. ಅದರಲ್ಲೂ ಪ್ರಮುಖವಾಗಿ ಫಿಲಮ್ ಚೇಂಬರ್ನಲ್ಲಿ ಕುಳಿತು ಮಾತಾಡಿದಂಥ ಎಲ್ಲ ವಿಭಾಗದಲ್ಲೂ ಇದ್ದರು, ಏನೋ ನಿರ್ದೇಶಕರ ಸಂಘದ ಅಧ್ಯಕ್ಷರು ಮತ್ತು ಸಂಗೀತ ನಿರ್ದೇಶಕರ ಸಂಘದ ಪದಾಧ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮ ಈ ಒಂದು ಮೀಟಿಂಗ್ನಲ್ಲಿ ಹಾಜರಾಗಿದ್ದರು. ಈ ಮೀಟಿಂಗ್ನಲ್ಲಿ ತೆಗೆದುಕೊಂಡ ನಿರ್ಧಾರಗಳ ಪ್ರಕಾರ ಇನ್ನು ಮುಂದೆ ಕರ್ನಾಟಕದಲ್ಲಿ ಸೋನು ನಿಗಮ್ ಅವ್ರನ್ನ ಯಾವುದೇ ಖಾಸಗಿ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಸಿನಿಮಾಗೋಸ್ಕರ ಹಾಡೋದಕ್ಕೆ ಹಾಡೋದಕ್ಕೂ ಕೂಡ ಕರ್ಕೊಂಬರೋ ಹಾಗಿಲ್ಲ ಅಂತೇಳಿ ಒಂದು ಚರ್ಚೆ ಆಗಿದೆ. ಮತ್ತು ಅದಕ್ಕೆ ಪ್ರಮುಖವಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ಆಡಿಸಬಾರ್ದು ಅಂತ ಹೇಳಿ ಕೂಡ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಪ್ರಮುಖವಾಗಿ ಬ್ಯಾನ್ ಅನ್ನೋ ಪದವನ್ನು ಬಳಸೋದು ಬಳಸೋ ಆಗದಿದ್ದೇ ಇದ್ರೂ ಕೂಡ ಅಸಹಕಾರವನ್ನು ತೋರಿಸ್ತೀವಿ, ಯಾವುದೇ ರೀತಿಯಾದ ಹಾಡುಗಳನ್ನ ಆಡಿಸೋದಿಲ್ಲ ನಾವು ಅಂತೇಳಿ ಪ್ರಮುಖವಾಗಿ ನಿರ್ಮಾಪಕರಾದಂಥ ಉದಯ್ ಕೆ ಮೆಹ್ತಾ ಒಂದು ಮಾತು ಹೇಳ್ತಾರೆ. ಈ ಹಿಂದೆ ನಾನು ನಾಲ್ಕು ಸಿನಿಮಾಗಳಿಗೆ ಅವರನ್ನು ಅವ್ರ ಹತ್ರ ಹಾಡು ಹೇಳಿಸಿದ್ದೆ, ಆದರೆ ಸ್ವಾಭಿಮಾನಿ ಕನ್ನಡಿಗನಾದ ನಾನು ಇನ್ನು ಮುಂದೆ ಸೋನು ನಿಗಮ್ ಅವರಿಂದ ಯಾವುದೇ ರೀತಿಯಾದಂಥ ಹಾಡುಗಳನ್ನು ಆಡಿಸೋದಿಲ್ಲ. ಅದೇ ರೀತಿಯಾಗಿ ಶಮಿತಾ ಮಲ್ನಾಡು ಅವರು ಸೋನು ನಿಗಮ್ ಅವರ ಅಪ್ಪಟ ಅಭಿಮಾನಿಯಾಗಿ ಕೂಡ ಅವರು ಹೇಳ್ತಾರೆ, ಸ್ವಾಭಿಮಾನಿ ಕನ್ನಡತಿಯಾಗಿ ನಾನು ಅವರನ್ನ ಅಭಿಮಾನಿಯಾಗಿ ಬೇರೆ ನೋಡ್ತೇನೆ, ಆದರೆ ಸ್ವಾಭಿಮಾನಿ ಕನ್ನಡತಿಯಾಗಿ ನಾನು ಸೋನು ನಿಗಮ್ ಅವರ ಈ ಒಂದು ಉದ್ದಟತನವನ್ನ ಸಂಪೂರ್ಣವಾಗಿ ವಿರೋಧಿಸ್ತೀನಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇನ್ನು ಇನ್ನು ಮುಂದೆ ಅವರು ಫಾರ್ ಎಕ್ಸಾಂಪಲ್ ನಾಳೆ ಅವರು ಇವತ್ತೆಲ್ಲ ಒತ್ತಡ ಆಗಿದೆ, ಇದು ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ, ನಾಳೆ ಅವರು ಒಂದು ವಿಡಿಯೋ ಬಿಡ್ತಾರೆ, ಆ ವಿಡಿಯೋ ಬಿಟ್ಟಾದ್ಮೇಲೆ ಕ್ಷಮೆ ಕೇಳ್ತೇನೆ ಕೇಳ್ತಾರೆ, ಕೇಳಾದ್ಮೇಲೆ ಅವ್ರನ್ನ ಕ್ಷಮಿಸ್ಬೋದಾ ಅಂತ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಟಿರ್ತಕ್ಕಂಥದ್ದು, ಅವರು ನಾಳೆ ಕ್ಷಮೆ ಕೇಳಿದ್ರು ಕೂಡ ಇನ್ನು ಮುಂದೆ ಅವರು ಕರ್ನಾಟಕದಲ್ಲಿ ಕನ್ನಡದ ಹಾಡುಗಳನ್ನು ಹಾಡುವಾಗಿಲ್ಲ, ಯಾವುದೇ ರೀತಿಯಾದ ಕಾರ್ಯಕ್ರಮಗಳಿಗೆ ಬೆಂಗಳೂರಿಗೆ ಬರುವಾಗಿಲ್ಲ.
ಇದು ಚಿತ್ರರಂಗದ ಒಂದು ಕ ಒಂದು ಪದ್ಧತಿ. ಇನ್ನು ಚಿತ್ರರಂಗವನ್ನು ಬಿಟ್ಟು ಬೇರೆ ಯಾವುದೋ ಕಾಲೇಜುಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ, ಒಂದು ಪ್ರೈವೇಟ್ ಕಾನ್ಸರ್ಟ್ಗಳಲ್ಲಿ ಕರೆಸ್ಬಿಟ್ಟು ನಾವು ಹಾಡು ಹೇಳಿಸ್ತೀವಿ ಅನ್ನೋದಾದರೆ ಅವ್ರಿಗೂ ಕೂಡ ಫಿಲ್ಮ್ ಚೇಂಬರ್ ನೋಟಿಸ್ಗಳನ್ನ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅವರು ಕರ್ನಾಟಕದಲ್ಲಿ ಬರೋ ಹಾಗೆ ಇಲ್ಲ, ಬಂದರೂ ಕೂಡ ಹಾಡು ಹೇಳೋ ಹಾಗಿಲ್ಲ. ಯಾವುದೇ ಕಾರ್ಯಕ್ರಮಗಳಲ್ಲಿ ಖಾಸಗಿ ಆಗಿರ್ಬೋದು ಅಥವಾ ಸಿನಿಮಾ ಸಂಬಂಧಪಟ್ಟ ಆಗಿರ್ಬೋದು, ಎಲ್ಲೂ ಕೂಡ ಅವರು ಹಾಡುಗಳನ್ನು ಹೇಳುವಾಗಿಲ್ಲ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಆದರೆ ಬ್ಯಾನ್ ಮಾಡುವಂಥ ಪದವನ್ನು ಅವ್ರು ಬಳಸುವಾಗಿಲ್ಲ. ಅದು ಬ್ಯಾನ್ ಅಂತ ಪದ ಬಳಸಿದ್ರೆ ಅದು ಮತ್ತೆ ಕೋರ್ಟ್ ವಿಚಾರ ಹೋಗುತ್ತೆ, ಕಾನೂನಾತ್ಮಕ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಚಿತ್ರರಂಗವೇ ಕೂತ್ಕೊಂಡು ಎಲ್ಲರೂ ಸಹಕಾರ ಇದೆ, ಇದರಲ್ಲಿ ಅಸಹಕಾರವನ್ನು ತೋರಿಸ್ತೀವಿ ಅಂತೇಳಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಪ್ರಭು.
ಅಂದರೆ ರಮೇಶ್, ಈಗ ನೋಡಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಸಾವಿರಾರು ಹಾಡುಗಳನ್ನು ಹಾಡಿದ್ರು. ಕನ್ನಡವೇ ನನ್ನ ಉಸಿರು, ನನ್ನ ಇಲ್ಲೇ ಅಂತಿಮ ಸಂಸ್ಕಾರ ಆಗಬೇಕು, ಈ ರೀತಿ ಕೆಲವೊಂದಿಷ್ಟು ಮಾತುಗಳನ್ನು ಹೇಳ್ತಾ ಇದ್ರು. ಇದು ನನ್ನ ತವರು ನೆಲ ಅಂಥೇಳಿ ಅವರು ಬೇರೆ ರಾಜ್ಯದ ಮೂಲದವರಾಗಿದ್ದರು ಕೂಡ ಅಷ್ಟು ಅಭಿಮಾನ ಪ್ರೀತಿ ಕನ್ನಡಿಗರ ಬಗ್ಗೆ. ಜೇಸುದಾಸ್ ಕೂಡ ಅಷ್ಟೇ, ಅವರು ಸಾಕಷ್ಟು ರೀತಿಯಂತ ರೆಸ್ಪೆಕ್ಟ್ ಮಾಡ್ತಾರೆ. ಆದರೆ ಈ ಸೋನು ನಿಗಮ್ ಅವರ ಈ ಉದ್ದಟತನ ಹೇಳಿಕೆ, ಈ ಒಂದು ನಿರ್ಧಾರ ಇದೆ ಅಲ್ವಾ, ಇದು ಮುಂಬರುವಂತಹ ಯುವಕ ಅಥವಾ ಬೇರೆ ರಾಜ್ಯದ ಅನ್ಯ ಭಾಷಿಗ ಕಲಾವಿದರು ಕೂಡ ಓವರಾಲ್ ಒಂದು ಸಂದೇಶ ಕೊಟ್ಟಂಗಾಗಿದೆ ಅಂತ ಇದು.
ಎಸ್, ನಿಜ ಪ್ರಭು. ನಾವು ನೀವು ಹೇಳ್ದಾಗೆ ಅವ್ರಿಗೆ ಅವ್ರು ಕಂಪೇರ್ನೇ ಮಾಡೋಂಗಿಲ್ಲ. ಜೇಸುದಾಸ್ ಆಗಿರ್ಬೋದಾಗಿರ್ಬೋದು ಅಥವಾ ಇಳೆಯರಾಜ ಆಗಿರ್ಬೋದು, ಎಸ್ ಪಿ ಬಾಲಸುಬ್ರಹ್ಮಣ್ಯ ಆಗಿರ್ಬೋದು, ಅವರೆಲ್ಲ ತುಂಬಿದ ಕೊಡಗಳು. ಯಾವತ್ತೂ ಕೂಡ ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಲಕ್ಷಾಂತರ ಗಟ್ಟಲೆ ಹಾಡುಗಳನ್ನು ಹೇಳಿದ್ರು ಕೂಡ ಯಾವತ್ತೂ ಈ ರೀತಿಯಾಗಿ ಮಾಡಲಿಲ್ಲ. ಒಬ್ಬ ಗಾಯಕ, ಫೇಮಸ್ ಆಗಿರುವಂಥ ಗಾಯಕ ಸ್ಟೇಜ್ ಮೇಲೆ ಹಾಡು ಹೇಳಬೇಕಾದ್ರೆ ಅಭಿಮಾನಿಗಳು ಒಂದು ಬೇರೆ ಬೇಕಾಗಿರೋ ಹಾಡನ್ನು ಕೇಳುವಂಥದ್ದು ಸಹಜ. ನಾವು ನೀವು ಕೂಡ ಎಲ್ಲೋ ಚೀಟಿಲಿ ಬರ್ಕೊಟ್ಟಿರ್ತೀವಿ ಹಳ್ಳಿ ಕಡೆ, ಮತ್ತು ಸಹಜವಾಗಿ ಆಗುವಂಥ ಒಂದು ಘಟನೆಯನ್ನು ಪಹಲ್ಗಾಮ್ ಹೋಲಿಸ್ತಾರೆ ಅಂತಂದ್ರೆ ಅದು ಉದ್ದಟತನ ಅಲ್ಲದೆ ಮತ್ತೇನೂ ಅಲ್ಲ. ಇನ್ನು ನೀವು ಹೇಳಿದಾಗ ಇವರು ಏನು ಘಟಾನುಘಟಿಗಳು ಏನಿದ್ದಾರೆ, ಬಾಲಸುಬ್ರಹ್ಮಣ್ಯ ಆಗಿರ್ಬೋದು, ಯೇಸುದಾಸ್ ಆಗಿರ್ಬೋದು, ಇಳೆಯರಾಜ ಆಗಿರ್ಬೋದು, ಇವ್ರು ಕೊಟ್ಟಂಥ ಕೊಡುಗೆ ಕೊಡುಗೆಯಲ್ಲಿ ಇವ್ರದ್ದು ಏನೂ ಇಲ್ಲ. ಕನ್ನಡವನ್ನೇ ಕನ್ನಡದಲ್ಲಿ ಹಾಡಿ ಫೇಮಸ್ ಆದಂಥ ಗಾಯಕ ನಿಜ. ಆದರೆ ಕನ್ನಡಕ್ಕೆ ವಿಚಾರ ಬಂದಾಗ ಕನ್ನಡದ ಒಂದು ಅಭಿಮಾನಿಗಳು ಕೇಳಿದ್ದನ್ನ ಗೂಂಡಾಗಳು ಅಂತ ಹೇಳ್ತಾರೆ, ಓಯ್ ಅವರನ್ನ ಕನ್ನಡವನ್ನ ಕೇಳೋದಕ್ಕೆ ರೀತಿನೇ ಸರಿಯಿಲ್ಲ ಅಂತ ಹೇಳ್ತಾರೆ ಅಂತಂದಾಗ ಒಂದು ಕ್ಷಮೆ ಕೇಳಿದ್ರೆ ಮುಗ್ದೋಗಿರ್ತಿತ್ತು ನಿನ್ನೆ. ಆಯಿತು, ಈ ರೀತಿಯಾಗಿ ಮಾಡಿದ್ದು ಬೇಜಾರಾಗಿದ್ದರೆ ನಿಮಗೆ ಕ್ಷಮಿಸ್ಬಿಡಿ, ನನಗೆ ಕನ್ನಡವನ್ನು ನಾನು ತುಂಬ ಪ್ರೀತಿಸ್ತೀನಿ ಅಂತ ಹೇಳಿ ಒಂದು ಕ್ಷಮೆ ಕೇಳ್ಬಿಟ್ಟಿದ್ದಿದ್ರೆ ನಿನ್ನೆ ಎಲ್ಲ ಮುಗ್ದೋಗಿರ್ತಿತ್ತು. ಆದರೆ ಬಿಟ್ಟಂಥ ಎರಡನೇ ವಿಡಿಯೋದಲ್ಲೂ ಕೂಡ ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ ಹೊರತು ಎಲ್ಲೂ ಕೂಡ ನಾನು ತಪ್ಪು ಮಾಡಿದ್ದೇನೆ, ನನಗೊಂದು ಬೇಜಾರಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಎಲ್ಲೂ ಅವ್ರು ಕೇಳಲಿಲ್ಲ. ಸೊ ಹೀಗಾಗಿ ಅವರ ಒಂದು ಉದ್ದಟತನಕ್ಕೆ ಇವತ್ತು ರಾಷ್ಟ್ರಮಟ್ಟದಲ್ಲಿ ಸದ್ದು ಆಗ್ತಾ ಇರ್ತಕ್ಕಂಥದ್ದು.
ಓಕೆ
ಕರ್ನಾಟಕದಲ್ಲಿ ಇನ್ನು ಮುಂದೆ ಸೋನು ನಿಗಮ್ ಅವರು ಯಾವುದೇ ಕಾರ್ಯಕ್ರಮಗಳಲ್ಲಿ, ಯಾವುದೇ ರೀತಿಯ ಸಿನಿಮಾಗಳಲ್ಲಿ ಹಾಡು ಹಾಡುವಾಗಿಲ್ಲ. ಫಾರ್ ಎಕ್ಸಾಂಪಲ್, ಬೇರೆ ಸಿನಿಮಾಗಳಲ್ಲಿ ಪ್ಯಾನ್ ಇಂಡಿಯಾ ಯಾವುದೋ ಸಿನಿಮಾದಲ್ಲಿ ಹಾಡು ಹೇಳಿರ್ತಾರೆ, ಆ ಸಿನಿಮಾ ಇಲ್ಲಿ ಕರ್ನಾಟಕದಲ್ಲಿ ಪ್ಲೇ ಮಾಡ್ಬೋದಾ ಅಥವಾ ಆ ಸಾಂಗನ್ನು ಇಲ್ಲಿ ಕೇಳ್ಬೋದಾ ಅಂದರೆ ಅದನ್ನು ಕೂಡ ಬೇಡ ಅಂತೇಳಿ ಚಿತ್ರ ಏನು ಫಿಲ್ಮ್ ಚೇಂಬರ್ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು, ಸೋನು ನಿಗಮ್ ಅವರನ್ನ ಇನ್ನು ಮುಂದೆ ಯಾರಾದರೂ ಖಾಸಗಿ ಕಾರ್ಯಕ್ರಮಗಳಲ್ಲಿ ಕರೆಸಬೇಕು ಅಂತಂದ್ರೂ ಕೂಡ ಯೋಚನೆ ಮಾಡಬೇಕು. ಯಾಕಂದರೆ ಆ ಎಲ್ಲ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು ಅಥವಾ ಖಾಸಗಿ ಏನು ಎಂಟರ್ಟೈನ್ಮೆಂಟ್ ವಿಭಾಗಗಳಾಗಿರ್ಬೋದು, ಅಲ್ಲೂ ಅಲ್ಲಿಗೂ ಕೂಡ ಫಿಲ್ಮ್ ಚೇಂಬರ್ ನೋಟಿಸನ್ನು ಕೊಟ್ಟು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕದ ಪ್ರಮುಖ ನಿರ್ಮಾಪಕರು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಿಮ್ಗೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಸೋನು ನಿಗಮ್ ಅವ್ರ ಹತ್ರ ಹಾಡು ಹೇಳಿಸ್ಬೇಕು ಅಂದ್ರೆ ಲ್ಯಾಕ್ಸ್ ಆಫ್ ಮನಿ ಸ್ಪೆಂಡ್ ಮಾಡಬೇಕು, ವಾರಾನ್ಗಟ್ಲೆ ನೀವು ಅವ್ರನ್ನ ಕಾಯಬೇಕು, ಮತ್ತೆ ನೀವು ಅವ್ರ ಹತ್ರ ಹಾಡು ಹೇಳಿಸ್ಬೇಕು ಅಂದ್ರೆ ನೀವು ಮುಂಬೈಗೆ ಹೋಗ್ಬೇಕು, ಅವ್ರು ಕರ್ನಾಟಕಕ್ಕೆ ಬರೋದಿಲ್ಲ, ಮುಂಬೈಗೆ ಹೋಗಬೇಕು, ಅವ್ರನ್ನ ಕರೆಸ್ಬೇಕು ಬೆಂಗಳೂರಿಗೆ ಅಂತಂದ್ರೆ ನೀವು ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಬೇಕು. ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟು ಕನ್ನಡಿಗರು ಮತ್ತೆ ಅವರು ಅವರಿಂದ ನಾವು ಈ ಥರ ಪದಗಳನ್ನ ಕೇಳಬೇಕು, ಈ ಥರ ಒಂದು ಅವಮಾನಕರ ವಿವಾದಾತ್ಮಕ ಹೇಳಿಕೆಯನ್ನು ಹೇಳ್ತಾರೆ ಅಂತಂದ್ರೆ ನಿಜಕ್ಕೂ ಅವರಿಗೆ ಮೋಸ್ಟ್ಲಿ ಎಲ್ಲೋ ಈ ಕನ್ನಡದಿಂದ ಸಿಕ್ಕಂಥ ಒಂದು ಬಹುಮಾನ ಕೊಡುಗೆಗಳನ್ನು ಮರ್ತಂತೆ ಕಾಣ್ತಿದೆ. ಅದರ ಪ್ರತಿಫಲವಾಗಿ ಇವತ್ತು ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಸೋನು ನಿಗಮ್ ಅವರನ್ನ ಬ್ಯಾನ್ ಮಾಡುವಂಥ ನಿರ್ಧಾರಕ್ಕೆ, ಅದು ಅಸಹಕಾರವನ್ನು ತೋರಿಸುವ ನಿರ್ಧಾರಕ್ಕೆ ಇಡೀ ವಾಣಿಜ್ಯ ಮಂಡಳಿ ಫಿಲ್ಮ್ ಚೇಂಬರ್ ಬಂದಿದೆ. ಪ್ರಭು.
Thank you Ramesh ತಮ್ಮೆಲ್ಲ ಮಾಹಿತಿಗಾಗಿ.